ನಮಸ್ಕಾರ, ಪ್ರೈಮ್ ಪಂಚ್ ಕನ್ನಡಗೆ ಸ್ವಾಗತ. ಸ್ನೇಹಿತರೆ, ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಅಪಹರಿಸಿ ಟಾರ್ಚರನ್ನ ಕೊಟ್ಟು ಭಯಾನಕವಾಗಿ ಕೊಂದಂಥ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ದರ್ಶನ್ ಸೇರಿ 17 ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂಥದ್ದು. ಆದರೆ ಎಲ್ರಿಗೂ ಇರುವಂತಹ ಕ್ಯೂರಿಯಾಸಿಟಿ ಏನಪ್ಪಾ ಅಂತಂದ್ರೆ, ಈ ಒಂದು ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಅದು ಕೂಡ 3991 ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಹಾಗಾದ್ರೆ ಅಷ್ಟಕ್ಕೂ ಆ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಮೆನ್ಷನ್ ಮಾಡಲಾಗಿದೆ, ಏನೆಲ್ಲ ಪಾಯಿಂಟ್ಸ್ ಇದೆ, ಜೊತೆಗೆ ದರ್ಶನ್ ಜೈಲಿಂದ ಬರುವಂತಹ ಸಾಧ್ಯತೆ ಏನಾದರೂ ಇದೆಯಾ, ಯಾವಾಗ ಬರಬಹುದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ನಡೆದ 84 ದಿನಗಳ ನಂತರ ಬೆಂಗಳೂರಿನ 24ನೇ ಹೆಚ್ಚುವರಿ ಮುಖ್ಯ ಮೆಟ್ರೋಪಾಲಿಟನ್ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ 3991 ಪುಟಗಳ ಆರೋಪ ಪಟ್ಟಿಯನ್ನ ತನಿಖಾಧಿಕಾರಿಗಳು ಇದೀಗ ಸಲ್ಲಿಸಿರುವಂಥದ್ದು. ಆದರೆ ಎಲ್ಲರೂ ಕೂಡ ನಾರ್ಮಲ್ ಆಗಿ ಒಂದು 100 ಪೇಜ್ 200 ಪೇಜ್ ಅಂದರೆ ಓಕೆ, 3991 ಪುಟಗಳು ಅಂತಂದ್ರೆ ಏನೆಲ್ಲ ಅದರಲ್ಲಿ ಇರಬಹುದು. ಸೊ 10 ಕಡತ 7 ಸಂಪುಟಗಳ ದೋಷಾರೋಪ ಪಟ್ಟಿಯನ್ನ ವಿಸ್ತೃತವಾಗಿ ಪರಿಶೀಲಿಸೋದಾಗಿ ಮ್ಯಾಜಿಸ್ಟ್ರೇಟ್ ಎಸ್ ನಿರ್ಮಲಾ ಅವರು ಪ್ರಾಸಿಕ್ಯೂಷನ್ ಪರ ವಕೀಲರಿಗೆ ಇದೀಗ ತಿಳಿಸಿರುವಂಥದ್ದು. ಸೊ ರೇಣುಕಾಸ್ವಾಮಿ ಮಾಡ್ತಿದ್ದಂಥ ಅಶ್ಲೀಲ ಮೆಸೇಜ್ಗಳಿಂದ ಹಿಡಿದು ಕಿಡ್ನಾಪ್ ಆಗಿರ್ಬೋದು, ಟಾರ್ಚರ್ ಆಗಿರ್ಬೋದು, ಅಥವಾ ಸಾಯಿಸಿರುವಂಥದ್ದಾಗಿರ್ಬೋದು, ಸಾಕ್ಷ್ಯನಾಶ ಯತ್ನ ಆಗಿರ್ಬೋದು, ಆರೋಪಿಗಳ ಬಂಧನದ ತನಕ, ಅಂದರೆ ಇಡೀ ಪ್ರಕರಣವನ್ನ ಚಾರ್ಜ್ ಶೀಟ್ನಲ್ಲಿ ಇಂಚಿಂಚಾಗಿ ವಿವರಣೆ ಮಾಡಿದ್ದಾರೆ. ಸೊ ದರ್ಶನ್ ಗ್ಯಾಂಗ್ ಪೈಶಾಚಿಕವಾಗಿ ವರ್ತಿಸಿದಂತಹ ರೀತಿಯನ್ನ ತನಿಖಾ ತಂಡ ಇಲ್ಲಿ ವಿವರಿಸಿರುವಂಥದ್ದು. ಹಾಗಾದ್ರೆ ನೀವು ಕೇಳಬಹುದು ಏನಿದೆ ಅನ್ನುವಂಥದ್ದನ್ನ. ಸೊ ಆರೋಪಿಗಳ ವಿರುದ್ಧ ಅಪಹರಣ, ಕೊಲೆ, ಸಾಕ್ಷ್ಯನಾಶ, ಒಳಸಂಚು, ದರೋಡೆ, ಕಾನೂನು ಬಾಹಿರವಾಗಿ ಗುಂಪು ಸೇರುವಿಕೆ, ಹೀಗೆ ಹಲವು ಆರೋಪಗಳನ್ನ ಇಲ್ಲಿ ಹೇಳಿರುವಂಥದ್ದು. ಆದರೆ ಇದು ಪ್ರಾಥಮಿಕ ದೋಷಾರೋಪ ಪಟ್ಟಿ ಅಷ್ಟೇ ಅಂತೆ. ಅಂದ್ರೆ ಇದಕ್ಕಿಂತ ಡಬಲ್ ಇನ್ನು ಮುಂದೆ ಬರುತ್ತೆ. ಸೊ ತನಿಖೆ ಇನ್ನೂ ಬಾಕಿ ಇರುವಂಥದ್ದು. ತನಿಖೆ ಪೂರ್ಣಗೊಂಡ ಬಳಿಕ ಮತ್ತೊಂದಷ್ಟು ದೋಷಾರೋಪ ಪಟ್ಟಿ ಸಲ್ಲಿಸೋದಾಗಿ ಇದೀಗ ಪೊಲೀಸರು ಹೇಳಿರುವಂಥದ್ದು. ಅಂದ್ರೆ ಕೇವಲ ಇದು ಈಗ ಶುರು ಅಷ್ಟೇ. ಸೊ ಚಾರ್ಜ್ ಶೀಟ್ನಲ್ಲಿ ಏನಿದೆ, 17 ಆರೋಪಿಗಳ ಬಂಧನದ ವಿಚಾರವಾಗಿ ಇರುವಂಥದ್ದು. ಸೊ Pavithra Gowda A1 ಆರೋಪಿ, ದರ್ಶನ್ A2 ಆರೋಪಿ, 14 ಜನರ ವಿರುದ್ಧ ಅಪಹರಣ ಹಾಗೆ ಕೊಲೆ ಆರೋಪ ಆಗಿರ್ಬೋದು. ಇನ್ನು 3 ಆರೋಪಿಗಳ ಮೇಲೆ ಸಾಕ್ಷ್ಯನಾಶ ಕೇಸ್, ಅಂದ್ರೆ ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ ನಾಯಕ್ ಇವರ 3 ಆರೋಪಿಗಳ ಮೇಲೆ ಸಾಕ್ಷ್ಯನಾಶ ಕೇಸನ್ನ ದಾಖಲಿಸಲಾಗಿದೆ. 3991 ಪುಟಗಳು ಅಂತಂದ್ರೆ ನಿಜಕ್ಕೂ ಒಂದು ಶಾಕ್ ಅಂತಾನೆ ಹೇಳ್ಬೋದು. ಸೊ 7 ಸಂಪುಟ, 10 ಕಡತ, 3 ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆ ಕೂಡ ಇಲ್ಲಿ ಇರುವಂಥದ್ದು. 97 ಸಾಕ್ಷಿಗಳಿಂದ ಒಂದು 164 ಹೇಳಿಕೆ ತಗೊಂಡಿದ್ದಾರೆ. ಸೊ 59 ಕಡೆ ಪಂಚನಾಮೆ ಆಗಿರ್ಬೋದು, 231 ಸಾಕ್ಷಿ ಸಂಗ್ರಹ, ಜೊತೆಗೆ 8 FSL ಹಾಗೆ CFSL ವರದಿ ಆಗಿರ್ಬೋದು, 8 ಸರ್ಕಾರಿ ಅಧಿಕಾರಿಗಳ ಸಾಕ್ಷಿ, ತನಿಖೆಯಲ್ಲಿ 56 ಪೊಲೀಸರು ಭಾಗಿ ಸ್ನೇಹಿತರೆ. ಸೊ ಹಾಗಾಗಿ ಕಂಪ್ಲೀಟ್ ಆಗಿ ಏನೇನು ಆಯಿತು ಅಂದರೆ ಇಲ್ಲಿ ತನಕ ಏನು ತನಿಖೆ ನಡೆದಿದೆಯೋ ಅದೆಲ್ಲವನ್ನ ಇಲ್ಲಿ ಮೆನ್ಷನ್ ಮಾಡಲಾಗಿದೆ. ಸೊ ಹಾಗಾಗಿ ದರ್ಶನ್ ಯಾವಾಗ ಬರಬಹುದು? ಸೊ ನಾರ್ಮಲ್ ಆಗಿ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ದರ್ಶನ್ ನಾಳೆ ನಾಡಿದ್ದು ಬಿಡುಗಡೆ ಆಗ್ತಾರೆ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ಇದು ನಿಜಕ್ಕೂ ಬೇರೆಯೇ ತಿರುವನ್ನ ಪಡೆದುಕೊಳ್ತಾ ಇದೆ. ಸೊ ಬಗೆದಷ್ಟು ಒಂದು ವಿಚಾರಗಳು ಬಯಲಾಗ್ತಾ ಇದೆ. ಸೊ ಹಾಗಾಗಿ ದರ್ಶನ್ ಮತ್ತೆ ಯಾವಾಗ ಬಿಡುಗಡೆ ಆಗ್ತಾರೆ ಅನ್ನುವಂಥದ್ದೇ ಇದೀಗ ಯಕ್ಷ ಪ್ರಶ್ನೆ. ಅಷ್ಟೇ ಅಲ್ಲೇ ಇತ್ತೀಚೆಗೆ ದರ್ಶನ್ ಮತ್ತೊಂದಷ್ಟು ವಿಚಾರಗಳನ್ನು ಮಾಡಿಕೊಂಡ್ರು. ಸೊ ಅವರು ಟೀ ಕುಡಿಯೋದಾಗಿರ್ಬೋದು, ದಮ್ ಎಳೆಯೋದಾಗಿರ್ಬೋದು, ಜೈಲಲ್ಲಿ ಇವೆಲ್ಲ ಕೂಡ ನಡೆಯುತ್ತಾ ಅನ್ನುವಂಥದ್ದು ಕೂಡ ಹೈಲೈಟ್ ಆಗೋದಕ್ಕೆ ಶುರುವಾಯಿತು. ಅದರ ಮೇಲೆ ಮತ್ತೊಂದು ಕೇಸ್ ಕೂಡ ದಾಖಲಾಗಿರುವಂಥದ್ದು. ಹಾಗಾಗಿ ದರ್ಶನ್ ಯಾವೆಲ್ಲ ಆರೋಪಗಳನ್ನು ಹೊರಿಸ್ಕೊಂಡಿದ್ದಾರೆ, ಏನೇನಾಗುತ್ತೆ, ಮುಂದೆ ಏನೆಲ್ಲ ಬಯಲಾಗುತ್ತೆ, ಇವೆಲ್ಲವನ್ನ ಕಾದು ನೋಡಬೇಕು. ಸೊ ಸ್ನೇಹಿತರೆ, ದರ್ಶನ್ ಯಾವಾಗ ಜೈಲಿಂದ ಹೊರಬರಬಹುದು? ದರ್ಶನ್ ನಿಜಕ್ಕೂ ತಪ್ಪು ಮಾಡಿದ್ದಾರಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.